ಮುನ್ನಿ ಚಿನ್ನಿ ಮುನ್ನಿ ಬಂದಾರ.
ಗೈಸ್, ಇವನ್ ಔಟ್ಫಿಟ್ ಮಂಜಾಳ ಅವಲಕ್ಕಿ ಚುಮ್ಮಾರಿ ಮತ್ತು. Hi guys, welcome back to my YouTube channel Sisters Daily Vlogs.
ಜೀವನಕ್ಕೆ ಪ್ರೀತಿ ಪ್ರಯಾಣ.
ಬರೀ ಇವತ್ತಿನ ಬ್ಲಾಗ್ ಒಳಗೆ ಏನೇನೆಲ್ಲ ಆಗತ್ತಂತ ತೋರಿಸ್ತೇನಂತ. ಇವತ್ತು ನಮ್ಮ ತಂಗಿದು ಕ್ಲಚ್ ಮತ್ತು ಆಕಿನ ಹೇರ್ ಬ್ಯಾಂಡ್ಸ್ ಅದು ತೋರಿಸ್ತೀನಿ, ಏನೇನು ಅದ ಅಂತ ತೋರಿಸ್ತೀನಿ ನೋಡ್ರಿ. ಗೈಸ್, ಇದನ್ನ ನೋಡ್ರಿ, ಇದೊಂದು ಮೀಶೋದಾಗ ತರ್ಸಿದ ಕ್ಲಚ್. ಇದು ಮೀಶೋ ಪ್ರಾಡಕ್ಟ್. ಅಷ್ಟು ತೋರಿಸ್ಲಿಕ್ಕೆ ಕೊಡಂಗಿಲ್ಲ. ಇವೆಲ್ಲ ಹೇರ್ ಬ್ಯಾಂಡ್ಸ್.
ಏ ಹೊಸ ಅಜ್ಜಿ ಕರ್ಲಿಕತ್ತಾಳಲ್ಲೇ.
ಇದು ಕ್ಲಚ್, ಇದು ಕ್ಲಚ್, ಇದು ಕ್ಲಚ್, ವೆರೈಟೀಸ್ ಆಫ್ ಕ್ಲಚ್. ಇದು ಡಿಮಾರ್ಟ್ ಒಳಗೆ ತೊಗೊಂಡ ಅಂತ. ಇವೆಲ್ಲ ಇಟ್ಟಿಯಲ್ಲಲ್ಲಿ. ಹ್ಞೂ, ಇವು ಇವು ಎರಡು. ಗೌರಿ, ಇದನ್ನ ಎದ್ರ ತೊಗೊಂಡು?
ಅದು ಆನ್ಲೈನ್.
ಆನ್ಲೈನ್ ಅಂತ. ಮತ್ತು ಇದು ನೋಡ್ರಿ, ಇದು ಚಂದ ಅದ.
ನೋಡ್ರಿ ಗೈಸ್, ಎಷ್ಟವ ನೋಡ್ರಿ.
ಮತ್ತು ಏ ತಡಿಯ, ಇಲ್ಲಿ ತೋರಿಸ್ಲಿಕತ್ತೀನಿ.
ಇವೆಲ್ಲ ನಾವು ಮೂರು ಜನ ಹಾಕೊಳ್ಳುವು.
ಹಾಂ, ಇದು ಒಂದು, ಇದು ಭಾಳ ಇಷ್ಟ ಆಗ್ಯದ ರೀ ನನಗೆ.
ಇದು ಚಂದ ಅದ ನೋಡ್ರಿ ಗೈಸ್.
ಹಾಂ, ಇದು ಒಂದು ಚಂದ. ಮತ್ತು ಇದು ಇದು ಅಗಳ ತೋರ್ಸಿ. ಇದೇನು ಗೌರಿ, ಲಿಪ್ಸ್ಟಿಕ್ ಏನ?
ಹಾಯ್ ಗೈಸ್, ಇದು ಚಂದ ಅದ ನೋಡ್ರಿ.
ಹ್ಞೂ ಹ್ಞೂ ಇದನ್ನು ಹಾಕ್ಬಿಡಕ. ಈಗ ಇದ್ರಾಗ ಏನವ ಅಂತ ತೋರಿಸ್ತೀನಿ ಬರ್ರಿ.
ಗೌರಿ, ಇದು ಸ್ವಲ್ಪ ಈ ಕ್ಲಿಪ್ ಹಾಕೋತೀನಿ ನಾನು.
ಇವು ಆರ್ಡಿನರಿ ಹೂವು ಅಂತಾರಲ್ಲ, ಇದು ಆಬುಲಿ, ಇದು ಕಾಕಡ ನೋಡ್ರಿ.
ಹೊಳ್ ತಂದಿಡ್ತೀನಿ.
ಇದು
ಕೂದ್ಲಿಕ್ಕೆ ಕೊಡಂಗಿಲ್ಲ ಸಪೋರ್ಟ್ ಹೊಳ್ ತಂದಿಡ್ತೀನಿ.
ಇದು ಲಿಪ್ ಬಾಂಬ್ ಅಂತ. ಗೌರಿ, ಇದು ಲಿಪ್ ಬಾಂಬ್ ಇಲ್ಲ? ಹ್ಞೂ, ಇದು ಲಿಪ್ ಬಾಂಬ್. ಇದ್ರೊಳಗೆ ಇಯರಿಂಗ್ಸ್ ಆದ್ರೆ ಈಗ ಆಕೆ ಹಾಕ್ಕೊಂಡಾಳ ಅವನ್ನ ಪ್ರೆಸೆಂಟ್. ಈಗ ಇವು ಅದಾವ ನೋಡ್ರಿ.
ಗೌರಿ, ನೀ ಆಗ ತಂದಿದ್ ಚೀಲ ಎಲ್ಲಿಟ್ಟಿ?
ಹ್ಞೂ, ಮತ್ತು
ಅಲ್ಲ, ಎಲ್ಲಿಟ್ಟಿ ಅದು? ಹೊಸ ಅಜ್ಜಿ ಕರೀಲಿಕತ್ತ ಬಾ.
ಇದು ಒಂಥರದ ಕ್ಲಿಪ್. ಇದು ನಮ್ಮ ಇಂಡಿಯಾ ಫ್ಲ್ಯಾಗ್. ಮತ್ತು ಇದ್ರಾಗ ಸಣ್ಣ ಸಣ್ಣ ಹೂವು, ಇದನ್ನ ಆಮೇಲೆ ತೋರಿಸ್ತೀನಿ. ಇವು ನೋಡ್ರಿ, ಇದೇನ ಇವು ಹೇರ್ ಪಿನ್ ಅಲ್ಲ, ಕ್ಲಿಪ್. ಹಾಂ, ಕ್ಲಿಪ್, ಕೂದ್ಲಿ ಹಾಕೊಳ್ಳುವಂಥದ್ದು, ಕೊರಿಯನ್ ಕ್ಲಿಪ್ ಅಂತ. ಇವು ಕ್ಲಿಪ್, ಇವು ವೆರೈಟಿ ಅದಾವ ಇವು.
ಅಷ್ಟಿದ್ರು ಸಾಲದು.
ಇವು ಕ್ಲಿಪ್ ಮತ್ತು ಕಾಜಲ್. ಕಾಜಲ್ ಇದ್ರಾಗ ಏನೇನು ಹಾಕಿಟ್ಟಾಳ್ರಿ ಆಕಿ ಅಂದ್ರೆ ಇಯರಿಂಗ್ಸ್, ರಿಂಗ್, ಬ್ರೇಸ್ಲೆಟ್ ಏನೇನೋ ಹಾಕಿಟ್ಟ. ಇದ್ರಾಗ ಏನು ಇಟ್ಟಿ ಗೌರಿ? ಇದು
ಅದು ಇಯರಿಂಗ್ಸ್ ಅವು ಗ್ಲಾಸಿನ್.
ಇವು ಇದು ಆಗಳ ತೋರ್ಸಿನೇನು ಅನ್ಸುತ್ತೆ ಮೋಸ್ಟ್ಲಿ. ಇದು ಚಂದವ ಇವು ಕ್ಲಿಪ್. ಇದು ಇದು ಇವೆರಡು ಹೊಸ, ಇವೆರಡು ಅವ ಇದ್ರಾಗ.
ಗೌರಿ, ನೀ ಆಗಳ ಇದು ಕೊಟ್ಟಿದ್ದಿಲ್ಲ, ಕ್ಲಿಪ್ ಏನು ಹಾಕೊಳಂಗಿಲ್ಲ ಇದು.
ಇಲ್ಲಿ ಇಲ್ಲೊಂದು ಕ್ಲಚ್ ಅದ ನೋಡ್ರಿ. ಈಕಿ ಕ್ಲಚ ಭಾಳ ತೊಗೊಂಡ ಅದ.
ರಬ್ಬರ್ ಬ್ಯಾಂಡ್. ಹಾ, ಚೀಲ ಎಲ್ಲಿಟ್ಟಿ?
ಇದು ಕ್ಲಚ್ ಅದ.
ನೀ ಆಗಳ ತಂದಿದ್ದಲ್ಲ ಚೀಲ.
ಇದ್ರ ರಬ್ಬರ್ ಬ್ಯಾಂಡ್ ಇಟ್ಟಿದ್ದೆ, ರಬ್ಬರ್ ಬ್ಯಾಂಡ್
ಇದು ಚಂದ ಇಲ್ಲ ಇದು ಎಷ್ಟ್ರಾಗ ಅಂತಂದ್ರೆ ಇದು ಒಂದು ಸ್ವಲ್ಪ ಜಾತ್ರೆ ಅನ್ಸದ್ ನನಗೆ. ಇದು ಇದು ಚಂದ ಅದ ನೋಡ್ರಿ.
ಇದ್ದಿದ್ದಿಲ್ಲ ಹೊಸದು ಕಲ್ಸಿದ್ದೀನಿ. ಅದು ಹಾಕೋ, ಅದು ಕ್ಲಿಪ್ ವಾಪಸ್ ನೀನು.
ಇವು ಬ್ರೇಸ್ಲೆಟ್ ತೊಗೊಂಡಾಳ ನಾರ್ಮಲಾಗಿ ಜೀನ್ಸ್ ಮೇಲೆ ಅದು ಹಾಕ್ಕೊಂಡು ಅಡ್ಡಾಡ್ಲಿಕ್ಕೆ ಅಂತಂದು.
ಅಂದ್ರೆ ನಾ ಜುಟ್ಟ ಹಾಕೊಳಕ್ ಅದು ಕ್ಲಿಪ್ ಕುಂತು ನಂಗೆ. ನಾ ಒಂದ್ ರಬ್ಬರ್ ಬ್ಯಾಂಡ್ ತಂದಿದ್ದೆ ಅಮ್ಮ. ಇಲ್ಲ ಇಲ್ಲ, ತಂದಿಲ್ಲ, ಅಲ್ಲೇ ಇಟ್ಟಿ ಮಾಡಿದಾಗ ಮಾಡಿದಾಗ ಇಟ್ಟಿದ್ದಿ ರಬ್ಬರ್ ಬ್ಯಾಂಡ್ ಎರಡು ಕ್ಲಿಪ್ ಇದ್ವು ಇಲ್ಲ.
ಚೆನ್ನಾಗವ ಇವು. ಇದು ನೆಕ್ಲೆಸ್.
ಕ್ಲಿಪ್ ತಂದೀನಿ, ಹಾಕಿಲ್ಲ ನಾನು.
ಇದ್ರಾಗ ಏನೋ ಹಾಕಿಟ್ಟ ಹಾಕಿ ಗೊತ್ತಾಗತ್ತಿಲ್ಲ. ಆದ್ರೆ ಇದ್ರಾಗ ಏನದ ಗೌರಿ? ಹಾಂ, ಇಯರಿಂಗ್ಸ್ ಅವ ನೋಡ್ರಿ ಇದ್ರಾಗ. ಮತ್ತು ಇದನ್ನು ತೋರ್ಸೀನಿ.
ಹೊಸ ಅಜ್ಜಿ ಹೋಗ್ತಾ ಅಂತ ಬಾರ.
ಇದು ಇದು ಒಂದು ಕ್ಲಿಪ್ ಕ್ಲಚ್ ಗತೆನ ಅದ. ಇದ್ರಾಗ ಏನು ಇಟ್ಟಿ ಗೌರಿ ಇದ್ರಾಗ?
ಅದ್ರಾಗ ಲಿಪ್ ಗ್ಲಾಸ್ ಅದು.
ಹೌದಾ, ಇದ್ರಾಗೂ ಅದ ಅದೇನ? ಇದ್ರಾಗೂ ಸೇಮ್ ಇದ ಇದ್ರ ಅಂತದ ಹಾರ್ಟ್ ಶೇಪ್ ಒಳಗಿಂದದ ಅಂತ.
ಆದ್ರೆ ಹಾರ್ಟ್ ಶೇಪ್. ಹ್ಮ್
ಇದ್ರಾಗ ಗೌರಿ ಇದನ್ನ ನೋಡ್ರಿ, ಈಗ ಇದ್ರಾಗ ಏನದ ಅಂತ ತೋರಿಸ್ತೀನಿ. ಓ, ಇದನ್ನ ಬಿಚ್ಚಾಕ ಬರತ್ತಿಲ್ಲ.
ಇನ್ನೂ ಒಂದು ಡ್ರಾಪ್ ಹತ್ತಿಲ್ಲ.
ಹಾಂ, ಇದೊಂದು ನೋಡ್ರಿ, ಇದೊಂದು. ಇವು ಆಗಾಳ ತೋರಿಸಿದ್ನಲ್ಲ ಕೊರಿಯನ್ ಕ್ಲಿಪ್ ಅಂತಂದು, ಅಂತ ಅದ್ರಾಗ ಸೇಮ್ ಇವು ಸಣ್ಣ ಮಿನಿ ಕ್ಲಚಸ್, ಅದ್ರ ಕ್ಲಿಪ್ನು ಅಂತಾರೆ ಇದಕ್ಕೆ.
ಹ್ಮ್
ಇದೊಂದದ, ಇದು ಒಂದದ ನೋಡ್ರಿ. ಏ ಗೌರಿ, ಇದು ಚಂದ ಅದಲ್ಲ, ಇದು ಎಲ್ಲಿ ತೊಗೊಂಡು? ಹಾಂ, ಇವು ಎಷ್ಟು ಚಂದ ಅವ ನೋಡ್ರಿ. ಅದು ಇದು ಬಟರ್ಫ್ಲೈ ಕ್ಲಚ್, ಇದು ಬಟರ್ಫ್ಲೈ ಕ್ಲಚ್ ಹೌದಿಲ್ಲ?
ಹ್ಮ್
ಇವೆಲ್ಲ ಆನ್ಲೈನ್ ಆರ್ಡ್ರ್ ಇವು.
ಆನ್ಲೈನ್ ಅಲ್ಲ, ಅದು ಬಾಗಲಕೋಟೆ.
ಇದು ಇದು ಬಾಗಲಕೋಟೆ, ಹಾಂ ಡಿಮಾರ್ಟ್.
ಹ್ಮ್ ಹ್ಞೂ ಅಲ್ಲೇ ಇದ್ರಾಗ ಮಾರ್ಕೆಟ್ನಾಗ.
ಹಾಂ ಹ್ಞೂ ಇವು ಎಲ್ಲ ಇಲ್ಲಿ ಬಾಗಲಕೋಟೆನೇ ತೊಗೊಂಡಾರಂತ. ಇದು
ಅದು ಇಲ್ಲೇ ನಮ್ಮ ಆಂಟಿ ಅಂಗಡಿ.
ಇದನ್ನು ಬಿಚ್ಚಿ ತೋರಿಸಿದ್ರ ಇದು ಇಲ್ಲೇ ತೊಗೊಂಡಾಳ್ರಿ, ಇಲ್ಲೇ ಸ್ಟೇಷ್ನರಿ.
ಏ
ಈಗ ಅವಸರದಾಗ ತೋರಿಸಿಗತ್ತೀವಿ ರೀ, ಇನ್ನೊಂದು ಸಲ ಬೇಕಂದ್ರೆ ಚಂದಂಗ ಇದು ಮಾಡ್ತೀವಿ. ಇದು ಕ್ಲಿಪ್ ನೋಡ್ರಿ, ಇವೆಲ್ಲ ಹೇರ್ಸಿಗೆ ಹಿಂದೆ ಹಾಕ್ಲಿ. ಇದು ನೋಡ್ರಿ, ಇದೊಂದು. ಓಕೆ ಗೈಸ್, ಇಷ್ಟೆಲ್ಲ ನಮ್ಮ ಗೌರಿ ನೋಡ್ರಿ ಕ್ಲಚ್ ಎಲ್ಲ.
ಇನ್ನೂ ಒಂದು ಡ್ರಾ ಕಮೆಂಟ್ ಮಾಡಿ.
ಹಾಂ, ಇನ್ನೂ ಒಂದು ಡ್ರಾ ಬೇಕಂತಂದ್ರೆ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡಿರಿ.
ಸ್ವಲ್ಪ ತಡ್ಕೋ, ಸ್ವಲ್ಪ ತಡ್ಕೋ, ಹಂಗೆ ಉಕ್ಕಬೇಡ, ಸ್ವಲ್ಪ ತಡ್ಕೋ. ಉಕ್ಕಿ ಮತ್ತೆಲ್ಲ ನನಗೆ ಬಳಿಯಷ್ಟು ತ್ರಾಸು ಕೊಡಬೇಡ ತಂದೆ. ಕೂಡು, ಸುಮ್ಮನೆ ಕೂಡು.
ಉಕ್ಕಬೇಡ ಉಕ್ಕಬೇಡ, ಇದಕ್ಕೇನದ
ಉಕ್ಕಬೇಡ.
ಉಕ್ತೀನಿ ಅಂತ.
ಉಕ್ತೀನಿ ಉಕ್ತೀನಿ ಅಂತೀನಿ, ನೀ ಉಕ್ಕಿದ್ರೆ ನನಗೆ ತ್ರಾಸ ಆಗ್ತದಿಲ್ಲ. ಎಲ್ಲ ತೆಗೆದು ಸ್ವಚ್ಛ ಮಾಡ್ಬೇಕಲ್ಲ ಅಲ್ಲವಾ ವಸು?
ಗೈಸ್, ಈಗಷ್ಟ ಮನೆಗೆ ಬಂದೀವ್ರಿ. ಈಗ ಹೊಳ್ಳಿ ಮತ್ತು ನಮ್ಮ ಮೌಶಿ ಮನೆಗೆ ಹಂಗೆ ಅಲ್ಲೇ ಎದಕ್ಕೆ ಹೋಗ್ತೀವಿ ಅಂತಂದ್ರೆ, ಒಂದು ನಮ್ಮ ತಂಗಿದು ಸಂಗೀತ ಕ್ಲಾಸ್ ಇರ್ತದೆ, ಮತ್ತು ನಾ ಆಕಿನ ಜೋಡಿ ಹಂಗೆ ಸುಮ್ಮ ಖಾಲಿ ನಮ್ಮ ಫ್ರೆಂಡ್ಸ್ ಜೋಡಿ ಅಡ್ಡಾಡಲಿಕ್ಕೆ ಮತ್ತು ನಮ್ಮ ಫ್ರೆಂಡ್ಸ್ ಮೀಟ್ ಮಾಡ್ಲಿಕ್ಕೆ ಅಂತ ಹಂಗೆ ಹೋಗಿರ್ತೀನಿ. ಇಲ್ಲ ಒಂದೊಂದು ಸಲ ನಮ್ಮ ಮೌಶಿ ಮನೆ ಒಳಗೆ ಕೂತಿರ್ತೀನಿ. ಮತ್ತು ಇವತ್ತು ಏನಪ್ಪ ಅಂತಂದ್ರೆ ಗದ್ದನಕೇರಿಗೆ ಹೋಗಿ ಬಂದೀವಿ ರೀ. ಗದ್ದನಕೇರಿಗೆ ಹೋಗಿ ಮತ್ತು ಅಲ್ಲಿಂದ ನಮ್ಮ ಮನೆಗೆ ಬಂದೀವಿ. ನಮ್ಮ ಮನೆಯೊಳಗೆ ಬಂದು ಒಂದು ಸ್ವಲ್ಪ ಹೊತ್ತು ಕೂತ್ವಿ. ಕೂತು ಈಗ ಮತ್ತು ನಮ್ಮ ವಿದ್ಯಾಗಿರಿಗೆ ಹೋಗ್ಬೇಕು. ಮೌಶಿ ಮನೆಯೂ ಇಲ್ಲೇ ಒಂದು ಸ್ವಲ್ಪ ದೂರ ಆಗತ್ತೆ ಅಷ್ಟೆ. ಈಗ ಅಲ್ಲಿ ಹೋಗಿ ನಮ್ಮ ಮೌಶಿ ಮನೆಗೆ ಹೋಗಿ ಅರಳು ಕೊಡ್ಬೇಕು ರೀ. ಅಂದ್ರೆ ನಮ್ಮ ಮೌಶಿ ಮತ್ತು ನಮ್ಮ ಮಮ್ಮಿ ಇನ್ನು ಇನ್ನೊಬ್ಬರು ಮೌಶಿ ಅಷ್ಟೇ ಹಳ್ ಅರಳು ಹುರ್ದಾರ. ಅದಕ್ಕೆ ನಾವು ನಮ್ಮ ಮೌಶಿ ಅವ್ರು ಏನದಲ್ಲ ಗದ್ದನಕೇರಿ ಮೌಶಿ ನಮ್ಮ ಇಬ್ಬರ ಮನೆಗೂ ಅರಳು ಕಟ್ ಕೊಟ್ಟು ಕಳ್ಸ್ಯಾರ ಹುರಿದಿದ್ದ ಅರಳು. ಸೊ ಈಗ ಗದ್ದನಕೇರಿಗೆ ಹೋ ಗದ್ದನಕೇರಿಗೆಲ್ಲ ವಿದ್ಯಾಗಿರಿಗೆ ಹೋಗೋಣಂತ ಬರ್ರಿ.
ನಾವು ಸಂಗೀತ ಕ್ಲಾಸಿಗೆ ಹೋಗಿ ಈಗ ಬಂದೀವ್ರಿ.
ಗೈಸ್,
ನಾವು ಬಂದೀವಿ ನಮ್ಮ ಅಜ್ಜಿ ಮನಿಗೆ, ಯಾಕಂದ್ರ ಉಂಡಿ ಮಾಡ್ಲಿಕತ್ತಾರ್ರಿ ಅದಕ್ಕೆ.
ಇಂಥ ತಲೆ ತಿರುಕ್ ತಂಗಿನ ಎಲ್ಲಾರ ನೋಡಿರೇನ್ರಿ ಹೇಳ್ರಿ. ಗಾಯ್ಸ್, ಈಗ ನಮ್ಮ ಮನೆ ಒಳಗೆ ನಾಗರ ಪಂಚಮಿಗೆ ಅಂತಂದು ಉಂಡಿ ಮಾಡ್ಲಿಕತ್ತಾರ್ರಿ. ಉಂಡಿ ಮಾಡ್ಲಿಕ್ಕೆ ಕೂತವ್ರದ್ದು ಎಕ್ಸ್ಪೀರಿಯನ್ಸ್ ಕೇಳೋನು ಮತ್ತು.
ಗೈಸ್ ನೋಡ್ರಿ, ಈಗ ನಮ್ ತಮ್ಮ ಹೊರಗಿನ ಕಸ ಹುಡುಗ್ಲಿಕತ್ತಾನ. ನಮ್ಮ ನಮ್ಮ ಮನಿ ಒಳಗ ಕಸ ಹುಡುಗರ್ಗತ್ತಾರ.
ಹುಡುಗ ನಡಿ, ನನಗೊಂದು ಕಂಟೆಂಟ್ ಆಗತ್ ನಡಿ.
ನಡಿಪಾ.
ಚಿನ್ನಿ ಮುನ್ನಿ, ಚಿನ್ನಿ ಮುನ್ನಿ ಬಂದಾರ.
ಏನಂತೀರಿ?
ನಮ್ಮ ಮುನ್ನಿ.
ಗಾಯ್ಸ್, ನೋಡ್ರಿ, ಇಷ್ಟು ಎಸ್ಥೆಟಿಕ್ ಹುಡುಗ ಅಂತಾರ್ರಿ.
ಹಾ, ನಮಗ್ ಹುಡುಗಿಸ್ಲಿಕ್ಕೆ ಹಚ್ಲಿಕತ್ತಾನ್ರಿ. ನನಗೇನ ಯೂಟ್ಯೂಬ್ ಒಳಗೆ ಕಂಟೆಂಟ್ ಹುಡುಕಿ ಕೊಡ್ತಾನಂತ, ಸೊ ನಾ ಕಸ ಹುಡುಕ್ಬೇಕಂತ. ಅವ್ರ ಮಮ್ಮಿ ಇವನಿಗೆ ಹೇಳಿದ ಕೆಲಸ ನಮಗೆ ಹೇಳ್ಕತಾನ್ರಿ ಇವ.
ಗೈಸ್ ನೋಡ್ರಿ ಇಲ್ಲಿ.
ಇವನಿ ಈಗ ನ್ಯೂಸ್ ಒಳಗೆ ಬರ್ತದ್ರಿ.
ಗೈಸ್ ನೋಡ್ರಿ, ಇಸ್ಕೊಂಡ. ಗೈಸ್, ಅವ ಈಗ ಕಸ ಹುಡಬೇಕು.
ಗೈಸ್, ಇವರೆಲ್ಲ ನೀಟ್ ಎಕ್ಸ್ಪೀರಿಯನ್ಸ್ಗಳಿಗೆ ಕಸ ಹುಡುಗ ಅಂತಾರೆ ಗೈಸ್.
ಇದು ಪರಕೆ ಪಕ್ಷ ಗೈಸ್, ಪರಕೆ ಪಕ್ಷ.
ಗೈಸ್, ಇವರೆಲ್ಲ ನೀಟ್ ಎಕ್ಸ್ಪೀರಿಯನ್ಸಿಗೆ ಕಸ ಹುಡುಗ ಅಂತಾರೆ ಗೈಸ್. ನನ್ ನೋಡಿ ಗೈಸ್, ನನ್ನ I request you to support him, support her and
her him ಅಲ್ಲ, I am not him, she she her.
I request you to just shut up now. Just shut up now. Don't uh, overact now. Be careful. You just go go on your YouTube channel and just uh, follow, subscribe.
Subscribe to my YouTube channel.
Uh, in YouTube it is subscribe. Okay, go go to the YouTube search list and search. It is not a sense. It is not a good thing that that you are showing my abdomen.
Guys, ನನಗಂತೂ ಒಳ್ಳೆ ಕಂಟೆಂಟ್ ಸಿಕ್ಕದ್ರಿ. ಏನಪ್ಪ ಅಂತಂತಂದ್ರೆ ಹಿಂಗೆ ರೆಡಿಯಾಗಿ ಎಂದರ
ಬೈ ಚಪ್ಪಲ್ಲೇ ಹೊಡಿ ಬೈ ಬೈ ಜವಾರಿ.
ಪದ್ಮಾವತಿ ಅವರೇ.
ಪುಟಾಣಿ ಹಿಟ್ಟು, ತುಪ್ಪ, ಬೆಲ್ಲ, ಆಮೇಲೆ ಎಳ್ಳು, ಕೊಬ್ಬರಿ.
ಹ್ಞೂ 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 ಹ್ಞೂ
ಮೊದಲ ಏನ್ ಹಾಕ್ಬೇಕಂದ್ರ ತುಪ್ಪ ಹಾಕ್ಬೇಕು.
ಪದ್ಮಾವತಿ ಅಂತ ಅಂತಾರ, ಹೆಸರು ಗುಂಟ ಕರಿತಾರ.
ಹಾಂ
ತುಪ್ಪ ಹಾಕಿಂದ ಬೆಲ್ಲ ಹೆರಿದು ಬೆಲ್ಲ ಹಾಕ್ಬೇಕು.
ಅಜ್ಜಿ ಅವ್ರೆ, ಏನ್ ಮಾಡ್ತೀರಿ, ಏನ್ ಮಾಡಿರಿ ಅಂತ ಕೇಳ್ಬೇಕು.
ಅದು ಕರಗ್ತದಲ್ಲ, ಏಕ್ ಬರ್ತದಲ್ಲ, ಬಂದಿಂದ ಪುಟಾಣಿ ಹಿಟ್ಟು ಹಾಕ್ಬೇಕು.
ಹಾಂ ಹ್ಞೂ
ಇಲ್ಲ, ಹ್ಮ್, ಏಕ್ ಬರ್ತದಲ್ಲ, ಏಕ್ ಬಂದಿಂದ ಅದ್ರೊಳಗೆ ಇದನ್ನ ಹಾಕ್ಬೇಕು, ಎಳ್ಳು ಹಾಕ್ಬೇಕು.
ಹಾಂ ಹಾಂ ಆಮೇಲೆ ಪುಟಾಣಿ
ಆಮೇಲೆ ಕೊಬ್ಬರಿ ಹಾಕ್ಬೇಕು. ಆಮೇಲೆ ಪುಟಾಣಿ ಹಿಟ್ಟು ಹಾಕ್ಬೇಕು.
ಆಮೇಲೆ ಉದುರ್ ಆಗ್ಬಾರ್ದು ಅದು, ಮತ್ತ ನೋಡ್ಕೊಂಡ್ ಹಿಟ್ಟು ಹಾಕ್ಬೇಕು.
ಹ್ಞೂ ಹ್ಞೂ
ಹಂಗೇನ್ರ ಸ್ವಲ್ಪ ಉದುರ್ ಅನಸ್ತಂದ್ರ ತುಪ್ಪ ಹಾಕ್ಬೇಕು.
ಹಾಂ
ತುಪ್ಪ ಹಾಕು.
ನೋಡಿ ಗುಂಪು ಮಾಡಿ ಉಂಡಿ ಕಟ್ಬೇಕು.
ಹ್ಞೂ ಆಮೇಲೆ ಹಿಂಗೆ ತಂಬಿಟ್ಟು ಆಗ್ತಾವ್ರಿ.
ನೋಡ್ರಿ ಹೆಂಗಾಗ್ಯಾವ, ಹಿಂಗಾಗ್ಯಾವ ನೋಡ್ ಉಂಡಿ. ಹಿಂಗಾಗ್ಯಾವು, ಹೆಂಗ್ ಚಲೋ ಆಗ್ಯಾವ ಇಲ್ಲ ನೋಡ್ರಿ.
ಹಾಂ,
ನಾವಂತೂ ಹಿಂಗ್ ಮಾಡೀವಿ.
ಲೈಕ್ ಮಾಡಿರಿ,
ಲೈಕ್ ಮಾಡಿರಿ,
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ,
ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಾಮೆಂಟ್ ಮಾಡಿರಿ, ಹೌದಲ್ರಿ?
ಕಮೆಂಟ್ ಮಾಡಿರಿ, subscribe ಮಾಡಿರಿ. ಹಾಂ ರೀ.
ಕಾಮೆಂಟ್ ಮಾಡಿರಿ,
ಹ್ಞೂ, subscribe ಮಾಡಿರಿ.
subscribe
subscribe ಮಾಡಿರಿ.
ಹ್ಞೂ ಹಾಂ, ಅವಲಕ್ಕಿ ಹಚ್ಚಿರಿ.
ಹೆಚ್ಚದ ಚುಮ್ಮರಿ ಹಚ್ಚದ, ಆಮೇಲೆ ಅವು ಗೊಂಜಾಳ ಅವಲಕ್ಕಿ ಹೆಚ್ಚದ, ಹಾ ಆಮೇಲೆ ತಂಬಿಟ್ಟಾತು.
ಹಾಂ, ಗೊಂಜಾಳ ಅವಲಕ್ಕಿ. ಹಾಂ. ಹ್ಞೂ ಹ್ಞೂ
ಇನ್ನು ಎಳಚಿಗಳಿ ಒಂದು ಮಾಡಬೇಕು. ಆಮೇಲೆ ಗೆಜ್ಜಸ್ತ್ರ ಒಂದು ಇದು ಹಚ್ಬೇಕು, ಅರ್ಶಿನ ಹಚ್ಬೇಕು ನಾಗಪ್ಪಗ.
ತಂಬಿಟ್ಟು, ಎಳಚಿಗುಳಿ ಮತ್ತು ಅವಲಕ್ಕಿ,
ಹಾ, ಅವಲಕ್ಕಿ ಚುನ್ಮರಿ,
ಚುಮ್ಮರಿ
ಇದು ಬೆಲ್ಲ
ಆಮೇಲೆ
ಮತ್ತು
ಆತಂದ್ರ ಕಲರ್ ಚಂದ ಬರ್ತದ್ಲಿ ಇದು.
ಗೊಂಜಾಳ. ಹಾಂ
ಗೊಂಜಾಳ ಅವಲಕ್ಕಿ.
ಕರಿ ಬೆಲ್ಲ ಆದ್ರ ಇದು ಸರಿ ಬರಂಗಿಲ್ಲ,
ಹಾಂ ಅಷ್ಟಾಗ್ಯದ ಈಗ.
ಹ್ಞೂ
ಕಲರ್ ಚಂದ ಬರಂಗಿಲ್ಲ.
ಫರಾಳ ಆತು.
ಹ್ಞೂ
ಬೆಲ್ಲ ಕೆಂಪದಿತ್ತಂದ್ರ ಚಂದ
ಆಮೇಲೆ ಇದು ಏನದಲ್ಲ,
ಹ್ಞೂ, ಎಲ್ಲ ಚಲೋ ಬರ್ತದೆ.
ಬರ್ತದ ಕಲರ್.
ಹ್ಞೂ
ಏನಪ್ಪ, ನಾಳೆಗೆ ಕಡ್ಲಿ ನೆನೆ
ಅಪ್ಪ ಮಲ್ಕೊಳಣ.
ಎಲ್ಲ ಕೊಳ ಮಲ್ಕೊಂಡು.
ಹಾಕಬೇಕು.
ಹ್ಞೂ
ಆಮೇಲೆ ಹುರ್ಗಡ್ಲಿ ಅಂತೂ ಅದ.
ಹ್ಞೂ
ಎಳ್ಳು ತಂದಿರಿಲ್ಲ ನೀವು?
ಹಾಂ, ನಾವು ತಂದೀವಿ. ಅದ ಮೌಸಿದು, ಮೌಸಿನ ಕೊಟ್ಟು ಕಳ್ಸಾಳಲ್ಲ.
ಹಾಂ, ತೊಗೊಂಬಂದ್ರಿ ಇಲ್ಲಿ ಮತ್ತೆ ಇಷ್ಟು
ಟ್ರೇ ಚಲೋ ಅದ ನೋಡಿ, ಯಾರು
ಹಾಂ,
ಆಮೇಲೆ ಹುಣ್ಸಿಕಾಯಿ ಏನಾರ ಸಿಕ್ಕರೆ ತೊಗೊಂಡ್ಬರ್ರಿ.
ಕೊಟ್ಟಾರ್ಲಿ?
ಹುಣ್ಸಿಕಾಯಿ ಅದ ಏನು
ಹಿಂಗದ ನೋಡಿ ವಜ್ಜನದು.
ಹುಣ್ಸಿಕಾಯಿ ಯಾಕ?
ಏರಿಸ್ತಾರೆ ನಾಗಪ್ಪಗೆ.
ಹುಣ್ಸಿಕಾಯಿ ನಾಗಪ್ಪ ಏರಿಸ್ತಾರ?
ಹೌದು, ಹುಣ್ಸಿಕಾಯಿ.
ಹೌದು, ಏರಿಸ್ತಾರ. ಹಾಂ, ಹ್ಞೂ,
ಹುಣ್ಸಿಕಾಯಿ.
ಹೌದು, ಹುಣ್ಸಿಕಾಯಿ ಏರಿಸ್ತಾರೆ.
ಹುಣ್ಸಿಕಾಯಿ ಏರಿಸ್ತಾರ ನಾಗಪ್ಪ. ನಾಳೆ ಬರ್ತಾವ ನೋಡು.
ನಾಳೆ ಬರ್ತಾವೆ ನೋಡೋರು. ಹಿಂಗೆ ರೂಪಾಯಿ ಗುಂಪಿ, ಐದು ರೂಪಾಯಿ ಗುಂಪಿ ಮೊದಲು ಇರ್ತಿದ್ವು ರೂಪಾಯಿ ಕಂಟಣಿ. ಈಗ ತುಟ್ಟೇವ ಈಗ.
ಹ್ಞೂ,
ಹ್ಞೂ, ಮತ್ತಿನ್ನ ಏನೇನು ಮಾಡಿರ್ಕತ್ತೀರಿ?
ಮತ್ತೇನು ಮಾಡೋದು ಇಷ್ಟ ಏನಿರ್ತದೆ?
ಇಷ್ಟ ಅಲ್ಲ, ನಾಗಪ್ಪಗೆ ಹಾಕ್ಲಿಕ್ಕೆ ಏನೇನು ಇದ್ರಾಗ?
ನಾಳೆ ಉಪವಾಸ ಇರ್ತೀವಿ. ನಾಗಪ್ಪಗೆ ಹಾಕ್ಲಿಕ್ಕೆ
ತಂಬಿಟ್ಟು ಒಂದು, ಎಳಚಿಗಳು ಒಂದು,
ಹ್ಞೂ, ಅಳ್ಳು
ಚಿಗಳಿ, ಅಳ್ಳಿಟ್ಟು, ಅಳ್ಳು ಅಳ್ಳು ಉಂಡಿ
ಅಳ್ಳು.
ಅಳ್ಳಿಟ್ಟು ಅದ್ರಾಗ ಮಾಡ್ಲಿಕ್ಕೆ ಬರ್ತದೆ ನೋಡು.
ಒಂದು ಏನು ಮಾಡ್ಲಿಕ್ಕೆ ಬರ್ತದ? ಅದ್ರಾಗ ಅಷ್ಟು ಆಗುವಷ್ಟು ಕೊಟ್ಟಿಲ್ಲ ಆಕಿ.
ಅಷ್ಟು ಆಗುವಷ್ಟು ಕೊಟ್ಟಿಲ್ಲ ಆಕಿ.
ಏ, ಅಕ್ಕಿ ಕೊಟ್ಟಿಲ್ಲ ಅಷ್ಟು ಆಗುವಷ್ಟು.
ಹ್ಞೂ, ಸ್ವಲ್ಪ ಸುಮ್ಮ ಅಷ್ಟೆ.
ಹೆಂಗೆ ಮಾಡೋದು ಈಗ ಅದು?
ಈಗ ನಡೀತದ ಅಷ್ಟ ತೆಗಿ.
ಏನು ನಡೀತದೆ ನಡೀತದೆ.
ಯಾಕಂದ್ರೆ ಜಾಸ್ತಿ ತೆಗಿಯಿರ್ಬೇಕಿಲ್ಲ ಮತ್ತು ಅವನು.
ಅಷ್ಟ.
ಆಕಿ ಸ್ವಲ್ಪ ತೆಗೆದು ಅಳ್ಳಿಟ್ಟು ಹಾಕಿದ್ಲು. ಮತ್ತೆ ಇನ್ನೂ ನಾಲ್ಕು ಇದು ಮಾಡಂತೆ.
ಅಲ್ಲ, ಎಷ್ಟ್ರ ಒಂದೇ ಕೆ ಜಿ ಹುರಿದು
ಹಾಂ, ಸುಮ್ಮ ಇಷ್ಟ ಇದ್ದು ಅವು.
ಮೊನ್ನೆ ತಂದಿದ್ದ ಎಲ್ಲ ನನಗೂ ತರೋದು ಆಗ್ತಿದ್ದಿಲ್ಲ.
ಗೈಸ್, ಇದು ಏನಿದು?
ಗೊಂಜಾಳ ಅವಲಕ್ಕಿ.
ಗೊಂಜಾಳ ಅವಲಕ್ಕಿ, ಚುಮ್ಮರಿ, ಮತ್ತು ಚುಮ್ಮರಿ ಮಂಡಕ್ಕಿ.
ಅಲ್ಲ, ಮಂಡಕ್ಕಿ ಮಂಡಕ್ಕಿ ಅನ್ಬೇಕು.
ಏ, ನಮ್ಮ ಕಡೆ ಚುಮ್ಮರಿನ ಅಂತಾರೆ. ಇದು ಅವಲಕ್ಕಿ, ಇದು ಪೇಪರ್ ಅವಲಕ್ಕಿ.
ಹ್ಞೂ, ಹಚ್ಚಿದವ್ಲೆ.
ಹಾಂ, ಹಚ್ಚಿದ ಅವಲಕ್ಕಿ. ಮತ್ತು ಇಲ್ಲೇ ತಂಬಿಟ್ಟು ಆಗ್ಲಿಕತ್ತಾವು. ಇನ್ನು ಎಳಚಿಗ್ಳಿ ಒಂದು ಮಾಡ್ಬೇಕು.
ಮೂರು ಕಲರ್ ಒಂದ ಮಾಡ್ರಿ, ಅದೊಂದು ಕಲರ್ ಹಳದಿ ಮಾಡ್ಬೇಕಿತ್ತು.
ಲಕ್ಷ ಬರ್ಲಿಲ್ಲ ಅವಸರದಾಗ.
ಕಲರ್ ನೋಡ್ತಿಂತಿ ಏನಿ?
ಅಲ್ಲ, ಹಳದಿ ಅಂದ್ರೆ ಓಸು ಕಲರ್ ಕೆಂಪಾಗ್ಯಾವಲ್ಲ, ಅದಕ್ಕೆ ಹೇಳಿದೆ ನಾ. ಮೆಣಸಿನ್ಕಾಯಿ ಹಾಕಿದ್ರೆ ಒಂದ್ ಕಲರ್ ಹಳದಿ ಬರ್ತಿತ್ತು.
ಲಕ್ಷ ಬರ್ಲಿಲ್ಲ, ಮ್ಯಾಲೆ ಮೆಣಸಿನ್ಕಾಯಿ ಇತ್ತು.
ಈಗ ನಿನಗೆ ಅವಲಕ್ಕಿ ಹಳದಿ ಮಾಡೋಣ.
ಹಾ, ಹಳದಿ ಅದ ಮೆಣಸಿನ್ಕಾಯಿ ಹಚ್ಚಿ ಕೊಡ್ತೀನಿ ನಾನು.
ಅನ್ನ ನಂತರ ಸುಜಾತ.
ಆ ಮೆಣಸಿನ್ಕಾಯಿ ಇದು ಅವು.
ಹ್ಞೂ, ಮೆಣ್ಸಿನ್ಕಾಯಿ ಇದ್ದು ಏನು?
ಇದು.
ಗೈಸ್, ಈಗ ನಿಮ್ಮ ಮುಂದೆ ಒಂದು ಚಲೋ ಅಂದ್ರೆ ಚಲೋ ಕಾಂಟೆಂಟ್ ತೊಗೊಂಬರ್ಲಿಕತ್ತೀನಿ ರೀ. ಅದು ಯಾವ ಕಾಂಟೆಂಟಪ್ಪ ಅಂತಂದ್ರೆ,
ನಮ್ಮ ತಮ್ಮ ಇವತ್ತ.
ವೇಟ್ ಮಾಡಿರಿ, ಏ ಸುಮ್ ಕೊಡು, ವೇಟ್ ಮಾಡಿರಿ.
One time headboy.
ಅದು ಒಂದು ಟೈಮ್ ಒಳಗೆ ಒಂದು school headboy ಆಗಿದ್ದ. ಈಗ ಏನಾಗ್ಯಾನಪ್ಪ ಅಂತಂದ್ರೆ, ಸೈನ್ಸ್ ಹಚ್ಚಿ ಮನೆ ಮುಂದೆ ಕಸ ಹೊಡ್ಕೊಂಡು ಹೋಗ್ಯಾನ್ರಿ. ಮುಗ್ದದೆ, ಪಿ ಯುನು ಮುಗ್ದಿಲ್ಲ, ಈಗ ಫಸ್ಟ್ ಪಿ ಯು ಅದಾನ. ಸೊ ಆ ಹುಡುಗನ ಕಥೆಯನ್ನು ಕೇಳೋಣ ಬನ್ನಿ. ನಿಮ್ಮ ಮುಂದೆ ಈಗ ನಾವು ಪ್ರಸ್ತುತ ಪಡಿ ಪಡಿಸಲಿದ್ದೇವೆ ಒಬ್ಬ ಸೈನ್ಸ್ ಮಾಡಿದ ಹುಡುಗನ ಪರಿಸ್ಥಿತಿಯನ್ನು ಬರೀ ಈಗ ಕೇಳೋನು ಅವ್ರ ಬಗ್ಗೆ ಒಂದು ಸ್ವಲ್ಪ.
ಹೇಗಾಗಿದೆ ನೋಡಿ ಗೈಸ್, ಆನಂದಿಸಿ ಗೈಸ್. ನನಗಂತೂ ಭಾಳ ಆನಂದ ಆಗ್ಲಿಕತ್ತದ್ರಿ.
ನಮಗೇನಿಲ್ಲ, ಬೇಡ. ನಿನ್ನ ಮಕ ಮಕ ಅಷ್ಟ ಕಾಣ್ತಾ, ಕಣ್ಣು ಬಾಯಿ ಕಾಣ.
ನಮ್ಮ ತಮ್ಮ ಕಸ ಹುಡುಕ್ಲತ್ತಾನ್ರಿ ಗೈಸ್ ನಮ್ಮ ತಮ್ಮ. ಏಯ್, ಕಸ ಹುಡುಗರೆಲ್ಲ ಹಡ ಕೇಳಬಾರ್ದು.
ಕೇಳ್ರಿ ಇಲ್ಲಿ, ನೀವು ನೀವು ಈಕಿನ ವ್ಲಾಗ್ ನೋಡ್ತಿದ್ರೆ ನೀವು ಈಕಿನ ವ್ಲಾಗ್ ನೋಡ್ತಿದ್ರೆ ನಿಮಗೆ ಸ್ವಲ್ಪರ ಮರ್ಸಿ ಇದ್ರೆ, ಸ್ವಲ್ಪರ ಹ್ಯುಮ್ಯಾನಿಟಿ ಇದ್ರೆ ಅವ್ರಿಗೆ ಹೇಳ್ರಿ ನಾನು ಕಸ ಹುಡುಕ್ಬೇಕಂತ.
ನೋಡಿ ಆನಂದಿಸಿ.
It is not a good thing. Just you just you are making your video.
ಇಂಥ ಹುಡುಗನ ಪ ಈ ಇಂಥ ಸೈನ್ಸ್ ಹುಡುಗನ ಪರಿಸ್ಥಿತಿ ಈ ಪಾರ್ಟಿ ಆಗಬಾರದಿತ್ತು ಗೈಸ್.
ಹೊಡ್ಸ್ಕೊತ ಹೇಳಾತೀನಿ, ಬಿದ್ದರೆ ಹೇಳಾತೀನಿ.
ಇವನ್ ಔಟ್ಫಿಟ್ ನೋಡ್ರಿ. ಏ ಸರಿ ಲೇಲೆ, ಎಸ್ಥೆಟಿಕ್
ಬಾಯ್.
ಕಸ ಹುಡುಗರೆಲ್ಲ ಹೆಡ್ಫೋನ್ ಹಾಕೊಳ್ಬಾರ್ದು.
ಔಟ್ಫಿಟ್ ಹಾಕೊಂಡ. ಏ ಸಾಲೆ ಕೊಡು.
ಏ ಹೋಗ, ಕಸ ಹುಡುಗರು.